Hi hello friends, welcome back my channel. ಇವತ್ತು ನೀವೆಲ್ಲ ದಟ್ಟವಾಗಿ ಹಾಗೂ ಉದ್ದವಾಗಿ ಕೂದಲು ಹೇಗೆ ಮಾಡ್ಕೊಳ್ಬೇಕು, ನಮ್ಮದು ಕೂದಲು ಉದುರ್ತಾ ಇರೋ ಸಮಸ್ಯೆನೇ ಕಡಿಮೆ ಆಗ್ತಾ ಇಲ್ಲ ಅಂದರೆ ಇವತ್ತು ನಾನು ಹೇಳುವ ಈ ಒಂದು ಎಣ್ಣೆನ ಅಪ್ಲೈ ಮಾಡಿದರೆ ಸಾಕು. ವಾರದಲ್ಲಿ 2-3 ಸಾರಿ ಆದರೂ ಹೀಗೆ ನೀವು ಬರೀ ಕೊಬ್ಬರಿ ಎಣ್ಣೆನ ಹಚ್ಚೋ ಬದಲು ಆ ಒಂದು ಎಣ್ಣೆನ ಹೀಗೆ ನೀವು ರೆಡಿ ಮಾಡಿಕೊಂಡು ಹಚ್ಚಿದ್ರೆ ಸಾಕು ಬುಡದಿಂದ. ನೀವು ಕೂಡ ಯೋಚನೆ ಮಾಡ್ತಿರ್ಬೋದು ಯಾವ ಎಣ್ಣೆ ಇದು ಹಾಗೂ ಯಾವ ಥರ ಈ ಒಂದು ಎಣ್ಣೆನ ರೆಡಿ ಮಾಡ್ಕೊಳ್ಬಹುದು ಅಂತ. ಹೀಗೆ ನೀವು ಬುಡದಿಂದ ಎಣ್ಣೆನ ಹಚ್ತಾ ಬಂದರೆ ಸಾಕು, ತುಂಬಾ ಉದ್ದವಾಗಿ ಹಾಗೂ ಕೂದಲು ಎಷ್ಟೇ ಉದುರ್ತಾ ಇದ್ದರೂ ಕೂಡ ದಟ್ಟವಾಗಿ ಬೆಳೆಯಲು ಆರಂಭವಾಗುತ್ತೆ. ಹಾಗೂ ಎಲ್ಲರದ್ದು ಅಲ್ಲ, ಸ್ವಲ್ಪ ಜನರದ್ದು ಮಾತ್ರ ಅರ್ಧ ಅರ್ಧವಾಗಿ ಕೂದಲು ಕಟ್ಟಾಗೋದು ಹಾಗೂ ಡ್ಯಾಂಡ್ರಫ್ ಕೂಡ ಆಗೋದು ಕೂಡ ಕಡಿಮೆ ಆಗುತ್ತೆ ಈ ಒಂದು ಎಣ್ಣೆಯಿಂದ. ಹೀಗೆ ಈ ಎಣ್ಣೆನ ಹಚ್ಚಿ ಮಸಾಜ್ ಮಾಡಿದ್ರೆ ನಮ್ಮಲ್ಲಿರುವ ಎಷ್ಟೇ ಟೆನ್ಷನ್ ಇದ್ದರೂ ಕೂಡ ಕಡಿಮೆ ಆಗುತ್ತೆ ಹಾಗೂ ನಮ್ಮ ತಲೆನೋವು ಕೂಡ ಕಡಿಮೆ ಆಗಲು ಆರಂಭವಾಗುತ್ತೆ. ಎಷ್ಟೇ ನಾವು ಸ್ಟ್ರೆಸ್ ತೊಗೊಂಡ್ರೂ ಕೂಡ ಈ ಒಂದು ಎಣ್ಣೆಯಿಂದ ಕಡಿಮೆ ಆಗುತ್ತೆ. ಕೂದಲು ನಾವು ಹೀಗೆ ಬುಡದಿಂದ ಚೆನ್ನಾಗಿ ಬಿಚ್ಚಿ ಬಿಚ್ಚಿ ಹಚ್ಚಿದ್ರೆ ನಮ್ಮ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಹಾಗಾದರೆ ಬನ್ನಿ ಈ ಒಂದು ಹೋಮ್ ರೆಮಿಡಿನ ಹೇಗೆ ಮಾಡೋದು ಅಂತ. ನಾನಿವತ್ತು ವೀಳ್ಯದೆಲೆಯಿಂದ ಈ ಒಂದು ಎಣ್ಣೆನ ರೆಡಿ ಮಾಡ್ಕೋತಾ ಇದ್ದೇನೆ. ವೀಳ್ಯದೆಲೆಯಿಂದ ಕೂಡ ನಮ್ಮ ಕೂದಲು ಉದ್ದವಾಗಿ ಹಾಗೂ ಚೆನ್ನಾಗಿ ಬೆಳೆಯೋದಕ್ಕೂ ಕೂಡ ಆರಂಭವಾಗುತ್ತೆ. ವೀಳ್ಯದೆಲೆ ಅಂತೂ ಎಲ್ಲರ ಮನೆಯಲ್ಲಿ ಈಸಿಯಾಗಿ ಸಿಗುತ್ತೆ, ಅದು ಕೂಡ ಎಲ್ಲಿ ಅಂಗಡಿಯಲ್ಲಿ ಬೇಕಾದರೂ ಸಿಗುತ್ತೆ. ಹಾಗೂ ಎಲ್ಲರ ಮನೆಯಲ್ಲಿ ಅಜ್ಜಿ ಅಂದ್ರಂತೂ ವೀಳ್ಯದೆಲೆ ತಿಂತಾನೆ ಇರ್ತಾರೆ, ಅಲ್ಲಿ ಕೂಡ ಚೆನ್ನಾಗಿ ಸಿಗುತ್ತೆ ಈಸಿಯಾಗಿ. ಈ ವೀಳ್ಯದೆಲೆನ ಹೀಗೆ ನಾನು ಕಟ್ ಮಾಡ್ಕೋತಾ ಇದ್ದೇನೆ. ನೀವು ಕೂಡ ಹೀಗೆ 2-3 ವೀಳ್ಯದೆಲೆ ತೊಗೊಂಡ್ರೆ ಸಾಕು. ನಾನು ಒಬ್ರಿಗೆ ಹಚ್ಚೋಕೆ ಮಾತ್ರ ತೊಗೋತಾ ಇದ್ದೇನೆ, ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕು ಅಷ್ಟು ತೊಗೊಳ್ಳಿ. ಫ್ರೆಶ್ ಆಗಿರೋ ವೀಳ್ಯದೆಲೆನ ನಾನು ಯೂಸ್ ಮಾಡ್ಕೋತಾ ಇದ್ದೇನೆ. ಹಾಗೂ ಕರಿಬೇವು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೇನೆ. ಕರಿಬೇವು ಕೂಡ ನಮ್ಮ ಕೂದಲು ಉದ್ದವಾಗಿ ಹಾಗೂ ದಟ್ಟವಾಗಿ ಬೆಳೆಯಲು ಕೂಡ ಇದು ಒಂದು ಕಾರಣವಾಗುತ್ತೆ. ಕರಿಬೇವು ಕೂಡ ಅದರಲ್ಲಿ ನಾನು ಆ್ಯಡ್ ಮಾಡ್ಕೋತಾ ಇದ್ದೇನೆ. ಕರಿಬೇವು ಕೂಡ ನಾನು ಫ್ರೆಶ್ ಆಗಿರೋದು ಅಂಥದ್ದೇ ತೊಗೊಳ್ತಾ ಇದ್ದೇನೆ. ಹಾಗೂ ಸ್ವಲ್ಪ ಪ್ರಮಾಣದಲ್ಲಿ ನಾನಿಲ್ಲಿ ಮೆಂತ್ಯ ಕಾಳನ್ನ ಯೂಸ್ ಮಾಡ್ಕೋತಾ ಇದ್ದೇನೆ. ಮೆಂತ್ಯ ಕೂಡ ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತೆ, ಆದ ಕಾರಣ ಮೆಂತ್ಯೆಯಿಂದ ಕೂಡ ನಮ್ಮ ಕೂದಲು ಎಷ್ಟೇ ವೈಟ್ ಹೇರ್ಸ್ ಇದ್ದರೂ ಹಾಗೂ ಎಷ್ಟೇ ಉದುರ್ತಾ ಇದ್ದರೂ ಕೂಡ ಮೆಂತ್ಯೆಯಿಂದ ಕೂಡ ಬೆಳೆಯಲು ಆರಂಭವಾಗುತ್ತೆ. ಅಷ್ಟೊಂದು ಚೆನ್ನಾಗಿ ಪರಿಣಾಮ ಬೀರುತ್ತೆ ಈ ಮೆಂತ್ಯ. ಹಾಗೂ ಈ 3 ಇಂಗ್ರೀಡಿಯೆಂಟ್ಸ್ನಿಂದ ನಾವು ಹೇಗೆ ಎಣ್ಣೆನ ರೆಡಿ ಮಾಡ್ಕೊಳ್ಬಹುದು ಅಂತ ಇವತ್ತು ನಾನು ತೋರಿಸ್ತಾ ಇದ್ದೇನೆ. ಹಾಗೂ ನಾನಿಲ್ಲೊಂದು ಕುಟ್ಟೋ ಕಲ್ಲನ್ನ ಯೂಸ್ ಮಾಡ್ಕೋತಾ ಇದ್ದೇನೆ. ನೀವು ಬೇಕಾದರೆ ಮಿಕ್ಸಿ ಜಾರ್ನಲ್ಲೂ ಕೂಡ ಇದು ಒಂದು ಪೇಸ್ಟನ್ನು ಮಾಡ್ಕೊಳ್ಬಹುದು. ನಾನು ನಿಮಗೆ ಕುಟ್ಟೋ ಕಲ್ಲಿನಿಂದ ನ್ಯಾಚುರಲ್ ಆಗಿ ಕುಟ್ಟಿ ತೋರಿಸ್ತಾ ಇದ್ದೇನೆ. ಈ 3 ಇಂಗ್ರೀಡಿಯೆಂಟ್ಸ್ನ ಹೀಗೆ ಕುಟ್ಟೋ ಕಲ್ಲನ್ನ ತಗೊಂಡು ಸ್ವಲ್ಪ ಹೊತ್ತು ಹೀಗೆ ಜಜ್ತಾ ಇರಿ, ಯಾಕಂದರೆ ಇದು ಪುಡಿ ಆಗುತ್ತೆ.
ಸ್ವಲ್ಪ ಪ್ರಮಾಣದಲ್ಲಿ ಎಣ್ಣೆಯಲ್ಲಿ ಹಾಕಿ ಕುದಿಸೋದಕ್ಕೆ ನಮಗೆ ಈಸಿಯಾಗಿ ಹಾಗೂ ತುಂಬಾ ಚೆನ್ನಾಗಿ ಬರುತ್ತೆ. ಮೆಂತ್ಯ ಕಾಳು ಕೂಡ ಸ್ವಲ್ಪ ಸ್ವಲ್ಪ ಪುಡಿ ಆಗುತ್ತೆ, ಪೂರ್ತಿಯಾಗಿ ಆಗೋದಿಲ್ಲ. ಹಾಗೂ ಇದು ಒಂದು ಚೆನ್ನಾಗಿ ಪೇಸ್ಟ್ ಆಗಿದೆ ನೋಡ್ಬೋದು ನೀವು ಕೂಡ. ಆದರೂ ಕೂಡ ನಾನು ಇನ್ನೂ ಸ್ವಲ್ಪ ಚೆನ್ನಾಗಿ ಕುಟ್ಕೊಳ್ತಾ ಇದ್ದೇನೆ. ಕುಟ್ಕೊಂಡು ಆ ನಂತರ ನಿಮಗೆ ಆಮೇಲೆ ಏನು ಮಾಡಬೇಕು ಅಂತ ಹೇಳ್ಕೊಡ್ತೇನೆ. ಅಷ್ಟು ಎಲ್ಲ ಚೆನ್ನಾಗಿ ಕುಟ್ಟಿದ ನಂತರ ನಾನಿಲ್ಲೊಂದು ಚಿಕ್ಕ ಪ್ಲೇಟಲ್ಲಿ ಇದನ್ನೆಲ್ಲ ತಕ್ಕೊಳ್ತಾ ಇದ್ದೇನೆ. ನೋಡ್ಬೋದು ಚೆನ್ನಾಗಿ ಪುಡಿ ಆಗಿದೆ ಅಂತ. ಕರಿಬೇವು ಹಾಗೂ ವೀಳ್ಯದೆಲೆ ಕೂಡ ಚೆನ್ನಾಗಿ ಪುಡಿ ಆಗಿರೋದು ನಾವು ನೋಡ್ಬೋದು. ಆದರೆ ಮೆಂತ್ಯ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿಯೇ ಆಗುತ್ತೆ, ಸ್ವಲ್ಪ ಪೂರ್ತಿಯಾಗಿ ಕಡಿಮೆ ಇದು ಪುಡಿ ಆಗೋದಿಲ್ಲ. ಆದ ಕಾರಣ ಹಾಗೆ ಅದು ಕಾಳು ಕಾಳೇ ಕಾಣಿಸುತ್ತೆ. ನಾನಿಲ್ಲೊಂದು ಚಿಕ್ಕ ಕಡಾಯಿನ ಯೂಸ್ ಮಾಡ್ಕೋತಾ ಇದ್ದೇನೆ. ಗ್ಯಾಸ್ನ ನೀವು ಲೋ ಫ್ಲೇಮಲ್ಲೇ ಇಟ್ಕೊಂಡು ಈ ಒಂದು ಎಣ್ಣೆನ ಚೆನ್ನಾಗಿ ಕಾಸ್ಕೊಳ್ಬೇಕು. ನೋಡ್ಬೋದು ಚೆನ್ನಾಗಿ. ನಾನಿದರಲ್ಲಿ ಕೊಬ್ಬರಿ ಎಣ್ಣೆ ಅಂದರೆ ಪ್ಯಾರಾಶೂಟ್ ಎಣ್ಣೆನ ಯೂಸ್ ಮಾಡ್ಕೋತಾ ಇದ್ದೇನೆ. ಕೊಬ್ಬರಿ ಎಣ್ಣೆ ಕೂಡ ಜಾಸ್ತಿ ಕೆಮಿಕಲ್ ಇರೋದಿಲ್ಲ, ಆದ ಕಾರಣ ನಾನು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತೇನೆ ಯಾವಾಗಲೂ. ನೀವು ಕೂಡ ಅದೇ ಯೂಸ್ ಮಾಡಿ ಅಂತ ನಿಮಗೆ ಕೂಡ ಸಜೆಸ್ಟ್ ಮಾಡುತ್ತೇನೆ. ಬೇಕಾದರೆ ನೀವು ಬೇರೆ ಎಣ್ಣೆ ಕೂಡ ಹಾಕ್ಕೊಂಡು ಹೀಗೆ ರೆಡಿ ಕೂಡ ಮಾಡ್ಕೊಳ್ಬೋದು. ಎಣ್ಣೆ ಸ್ವಲ್ಪ ಹೊತ್ತು ಕಾದ ನಂತರ ಈ ಒಂದು ಪೇಸ್ಟ್ನ ಅದರೊಳಗೆ ಹಾಕ್ಕೊಳ್ಳಿ. ಎಣ್ಣೆಯಲ್ಲಿ ಅಷ್ಟು ಪೇಸ್ಟ್ನ ಹಾಕೊಂಡಿದ ನಂತರ ನಿಮಗೆ ನಾನು ತೋರಿಸ್ತೀನಿ ಎಣ್ಣೆ ಹೇಗೆ ಕಾಣಿಸುತ್ತೆ ಅಂತ. ಹಾಗೂ ಇಷ್ಟೊತ್ತು ಕುಟ್ಟಿರುವಂಥ ಈ ಒಂದು ವೀಳ್ಯದೆಲೆ ಪೇಸ್ಟ್ನ ಈ ಎಣ್ಣೆಯೊಳಗೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಎಣ್ಣೆನ ಕುದಿಸ್ಕೊಳ್ಳಿ. ಈಗ ಸ್ವಲ್ಪ ಹೊತ್ತು ಈ ಒಂದು ವೀಳ್ಯದೆಲೆ ಪೇಸ್ಟ್ನ ಹಾಕಿದ್ರೆ ಸಾಕು, ಚೆನ್ನಾಗಿ ಎಣ್ಣೆ ಕೂಡ ಕುದ್ದು ಬರುತ್ತೆ ಹಾಗೂ ಇದ್ರ ಸ್ಮೆಲ್ ಕೂಡ ಚೆನ್ನಾಗಿ ಬರುತ್ತೆ. ಹಾಗೂ ಈ ಒಂದು ಮೆಂತೆಯಿಂದ ಕೂಡ ನಮ್ಮ ಕೂದಲು ದಟ್ಟವಾಗಿ ಬೆಳೆಯಲು ಕೂಡ ತುಂಬಾ ವೇಗವಾಗಿ ಆರಂಭವಾಗುತ್ತೆ. ಆದ ಕಾರಣ ನಾನು ಮೆಂತೆ ಕೂಡ ಯೂಸ್ ಮಾಡ್ಕೊಂಡಿದ್ದೇನೆ. ನೋಡ್ಬೋದು ಎಷ್ಟು ಹಚ್ಚ ಹಸಿರಾಗಿ ಈ ಎಣ್ಣೆ ಕೂಡ ತನ್ನ ವೀಳ್ಯದೆಲೆಯ ಎಲ್ಲ ಕಲರ್ ಕೂಡ ಈ ಎಣ್ಣೆಯಲ್ಲಿ ಬಿಟ್ಟಿರೋದು ನೀವು ಕಾಣ್ಬೋದು. ಹಾಗೂ ಈ ಒಂದು ಎಣ್ಣೆನ ಚಿಕ್ಕ ಮಕ್ಕಳಿಗೂ ಹಚ್ಚಿದ್ರೆ ಸಾಕು, ಚಿಕ್ಕವರಿದ್ದಾಗಲಿಂದಲೇ ಕೂದಲು ಉದುರೋ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಹಾಗೂ ದಟ್ಟವಾಗಿ ವೇಗವಾಗಿ ಕೂಡ ಈ ಒಂದು ಕೂದಲು ಬೆಳೆಯೋ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಜಾಸ್ತಿ ಪ್ರಮಾಣದಲ್ಲಿ ಕೂದಲು ಕೂಡ ಬೆಳೆಯುತ್ತೆ. ನೋಡ್ಬೋದು, ಚಿಕ್ಕ ಮಕ್ಕಳಿಗೂ ಕೂಡ ಹಚ್ಚಿ ಹೀಗೆ ಮಸಾಜ್ ಮಾಡಿದ್ರೆ ಸಾಕು, ವಾರದಲ್ಲಿ 2-3 ಸಾರಿ ಅವರಿಗೂ ಕೂಡ ಚೆನ್ನಾಗಿ ಕೂದಲು ಬರಲು ಆರಂಭವಾಗುತ್ತೆ. ಕೂದಲು ಯಾರಿಗೆ ಜಾಸ್ತಿ ಪ್ರಮಾಣದಲ್ಲಿ ಉದುರ್ತಾ ಇದೆ ಅವರು ಕೂಡ ಈ ಒಂದು ಎಣ್ಣೆನ ಅಪ್ಲೈ ಮಾಡ್ಕೊಳ್ಬಹುದು. ನಾನಿಲ್ಲಿ ಒಂದು ಬೌಲ್ನ ಯೂಸ್ ಮಾಡ್ಕೋತಾ ಇದ್ದೇನೆ. ಚಿಕ್ಕ ಬಟ್ಟಲನ್ನ ತಗೊಂಡು ಹೀಗೆ ಒಂದು ಶೋಧಿಸೋ ಜಾರಿನ ತಗೊಂಡು ಅದರೊಳಗೆ ಈ ಎಣ್ಣೆ ಎಲ್ಲವನ್ನು ಶೋಧಿಸ್ಕೊಳ್ಳಿ. ಯಾಕಂದರೆ ಈ ಮೆಂತ್ಯ ಕಾಳು ತುಂಬ ಹಾಗೆ ಹಚ್ಚಬೇಡ್ರಿ, ಹಚ್ಚಿದ್ರೆ ನಮ್ಮ ತಲೆಯಲ್ಲಿ ಎಲ್ಲ ಈ ಒಂದು ಪೇಸ್ಟ್ ಹಾಗೆ ಉಳ್ಕೊಳ್ಳುತ್ತೆ. ಆದ ಕಾರಣ ಹೀಗೆ ಚೆನ್ನಾಗಿ ಶೋಧಿಸ್ಕೊಳ್ಳಿ. ಹಾಗೂ ಇದ್ರ ಕಲರ್ ಕೂಡ ನೋಡ್ಬೋದು ನಾವು, ವೀಳ್ಯದೆಲೆ ಕಲರ್ ಎಲ್ಲ ಕೂಡ ಇದರಲ್ಲಿ ಬಿಟ್ಟಿರೋದು ಅಂತ.
ಹಾಗೂ ಇದ್ರ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಹಚ್ಚಿದ್ರೆ ಹಚ್ಕೊಳ್ತಾನೆ ಇರಬೇಕು. ಹಾಗೆ ಸುಮ್ಮನೆ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ಕೊಳ್ಳೋ ಬದಲು ಹೀಗೂ ಕೂಡ ನೀವು ಯೂಸ್ ಮಾಡಿಕೊಂಡು ನಿಮ್ಮ ಕೂದಲನ್ನ ಚೆನ್ನಾಗಿ ದಟ್ಟವಾಗಿ ಹಾಗೂ ವೇಗವಾಗಿ ಬೆಳೆಯಲು ಆರಂಭವಾಗುತ್ತೆ. ಹಾಗೂ ಎಷ್ಟೇ ಕೂದಲು ಉದುರ್ತಾ ಇದ್ದರೂ ಕೂಡ ಅದು ಸಮಸ್ಯೆ ಕೂಡ ಚೆನ್ನಾಗಿ ಪರಿಹಾರವಾಗುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕೂದಲು ಬಿಟ್ಟಿರೋದು, ಕಲರ್ ಬಿಟ್ಟಿರೋದು ಅಂತ. ನಾನು ಮೊದಲೇ ಈ ಎಣ್ಣೆನ ಅಪ್ಲೈ ಕೂಡ ಮಾಡಿ ತೋರಿಸಿದ್ದೇನೆ. ನೀವು ಕೂಡ ಹೀಗೆ ಅಪ್ಲೈ ಮಾಡ್ಕೊಳ್ಳಿ. ಹಾಗೂ ನಿಮಗೂ ಕೂಡ ಈ ಒಂದು ಹೋಮ್ ರೆಮಿಡಿನ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.